ಖರೇ ನೀನು ನಮ್ಮ ಅತ್ತಿನೂ ಭಾಳ ಕೈಯದ. ರೊಟ್ಟಿ ಎಣಸಿಡ್ತದ, ಹಪ್ಪಳ ಎಣಸಿಡ್ತಾಳ. ಯವ್ವೋ, ನೋಡಬಾರ್ದು. ಭಾಳ ಅಂದ್ರೆ ಭಾಳ ಕೈಯಳು ನೀನ. ಏನು ಹೇಳಿ ತಿನ್ನ ನಂದು ನಿನ್ನಂಗೆ ಸೇಮ. ಹ್ಞೂ, ನಾನು ಏನತ್ತ ಇಟ್ಟು ಎಣಸಿ ಕೊಡ್ತೀನಂದ್ರೂ ಈ ಟೈಪ್ ಅದಿಯ ಏನು? ರೊಟ್ಟಿ ಬುಟ್ಟಿ ಇಟ್ಟ ಅಂದ್ರೆ ಮುಗಿತಿ, ಬಾಗಲ್ ಸಾಲತ್ತಾಳ ನೀನು ನನಗ.
有人，
ನೀವು ನೋಡೇ ಕರ್ಕೊಂಡು ಬಂದಾರಲ್ಲ ಇವ್ರು ನಮ್ಮ ಮತ್ತೆ ಮ್ಯಾಗ ಅಂತ ತೋರಿಸ್ತಾರ ಇವ್ರು. ನನ್ನ ಖರೆ ಅವ ನನ್ನ ಕುತ್ತಿಗೆ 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 ಬಂದದ ನೋಡು. ಒಳಗೊಮ್ಮೆ ಏನಂತದ, ಸೂರ್ಯವಂಶಿ ಪಿಕ್ಚರ್ದಂದು ಪಾಯಸ ಮಾಡಿ ಕುಡಿಸ್ಲೆ ಅನ್ನಂಗ ಆತದ ನನಗೆ, ಪಾಯಸ ಮಾಡಿ ಕುಡಿಸ್ಲೆ ಅನ್ನಂಗ ಆತದ ನನಗೆ.
有人，
ನಮ್ಮ ಅವನ್ ಕೂಡ ಮಾತಾಡೋದ ಕಳ್ಳ, ಉಣಾದ ಕಳ್ಳ, ತಿನ್ನಾದ ಕಳ್ಳ, ಎಲ್ಲ ಕಳ್ಳಲೆ. ನಮ್ಮ ಮನ್ಯಾಗ ನಾವು ಏನ್ ಏನು ಓಡಿ ಬಂದವ್ರಂಗ ಆಗ್ಯದ ನೋಡು ಖರೇನಿ.
有人，
ಹೊಚ್ಚಿ ಯಾಕಾರ ಲಗ್ನ ಆಗಿ ನಂಗಾಗ್ಯದ ನೀನ? ಅದು ನಮ್ಮ ಅವ್ವ ಇದ್ರ ಇರ್ ತಗೋ ಅತ್ಯಾಳ, ಇರ್ ತಗೋ ಅತ್ಯಾಳ, ಅದು ಆತದ ನೀನ. ಬಾ ಖರಿನೇ ಭಾಳ ಅಂದ್ರ ಬಾ ಕೈಯಾಳಲೆ ನಮ್ಮ ಅತ್ತಿನು. ಎಲ್ಲರೇ ಚೇಡಿ ಗಿಡಿ ಮಾಡೋರ್ ಹಾರೆ ನೋಡು, ಬಾಯಿನೇ ಬಂದ್ ಮಾಡ ನೀವು ಕ.
有人。
ನನ್ನ ಕುತ್ತಿಗೆ ಒಂದ್ ಇಟ್ಟ ಕೈಯಾಳ ಇಟ್ಟ ಕ ಹಿಂಗೆ ಉಲ್ಟಿ ಮಾಡ್ಕೊಂಗ ಆತದ ನೋಡಿ, ಅಟ್ಟ ಕೈಯಾಳ. ಯಾಕ ಯಾಕೆ ಕರ್ಕೊಳತ್ತಿದಿ ನೋಡ್ರಿ. ನಮ್ಮ ಅತ್ತಿ ಬಾ ಚಲೋ ಅಲ್ಲೇ ನೋಡ್. ನಾ ಬರೇ ಉಲ್ಟಿ ಮಾಡ್ಕೊಳಕತ್ರ ನನಗೆ ಎಷ್ಟು ವಿಚಾರ ಮಾಡ್ತಾವ. ನಮ್ಮ ಅತ್ತಿ ಬಾ ಚಲೋ ಅಳಲೆ. ಹ್ಞೂ, ಇಡ್ಲಿ ಅಲ್ಲೇ, ಮತ್ತೆ ಹಚ್ತೀನಿ ಆಲೆ. ಹಾಂ, ಬಾಯ್ ಬಾಯ್.